ನಮಸ್ಕಾರ ಸ್ನೇಹಿತರೆ, ಓಂ sairam. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಭಕ್ತಿಯ ಜೀವನದಲ್ಲಿ ಬಾಬಾರವರು ಸಚ್ಚರಿತೆಯ ಮೂಲಕ ಮಾಡಿದ pavada ಏನೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿ ಭಕ್ತಿಯ ಜೀವನದಲ್ಲಿ ಎಲ್ಲವೂ ಸುಗಮವಾಗಿ ನಡೆಯುತ್ತಿದ್ದಾಗ ಒಂದು ಸಮಯದಲ್ಲಿ ಸಂಕಷ್ಟದ ದಿನಗಳು ಪ್ರಾರಂಭವಾಗುತ್ತವೆ. ಅಂದು ಹಠಾತ್ ಅವರಿಗೆ ಕೆಮ್ಮು ಮತ್ತು ಜ್ವರ ಶುರುವಾಗಿರುತ್ತದೆ. ಆ ಸಮಯದಲ್ಲಿ ಸುತ್ತಮುತ್ತಲಿನ ವಾತಾವರಣವೇ ಭಯ ಹುಟ್ಟಿಸುವಂತಿತ್ತು, ಎಲ್ಲೆಡೆ ಆತಂಕ ಇತ್ತು ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲೇ ಅವರು saibaba ಅವರಿಗೆ ವಾಗ್ದಾನ ಮಾಡಿರುತ್ತಾರೆ. ಅವರು ಶ್ರೀ ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ಎರಡು ವಾರಗಳೊಳಗೆ ಪೂರ್ಣವಾಗಿ ಓದುತ್ತೇನೆ ಎಂದು ಸಂಕಲ್ಪ ಮಾಡಿಕೊಂಡಿರುತ್ತಾರೆ. ಅದೇ ಕ್ಷಣದಿಂದ ನಿಷ್ಠೆಯಿಂದ ಭಕ್ತಿಯಿಂದ ಅವರು ಆ ಪವಿತ್ರ ಗ್ರಂಥವನ್ನು ಓದಲು ಆರಂಭಿಸುತ್ತಾರೆ. ಆದರೆ ಒಂದು ಆಶ್ಚರ್ಯ ಘಟನೆ ನಡೆಯುತ್ತದೆ. ಆರೋಗ್ಯ ತಪಾಸಣೆ ಪರೀಕ್ಷೆ ಮಾಡಿಸಿದಾಗ ಅವರಿಗೆ ತಿಳಿದು ಬಂದ ವಿಷಯವೇನೆಂದರೆ, ಅದು ಕೇವಲ ಗಂಟಲು ಸೋಂಕು ಮತ್ತೇನು ಅಲ್ಲವೆಂದು ತಿಳಿದು ಬರುತ್ತದೆ. ಅವರು ಜೈ sairam ಎಂದು ಪ್ರಾರ್ಥನೆ ಮುಂದುವರಿಸುತ್ತಾರೆ. ಅವರ ಹಾಸಿಗೆ ಕಿಟಕಿಯ ಹತ್ತಿರವಿದ್ದುದರಿಂದ ಸೂರ್ಯನ ಬೆಳಕಿನಲ್ಲಿ ಹಕ್ಕಿಗಳ ಚಿಲಿಪಿಲಿ, ಸೂರ್ಯನ ಕಿರಣಗಳನ್ನು ನೋಡುತ್ತಿದ್ದರು. ಸೂರ್ಯನ ಬೆಳಕು ಬಂದಾಗಲೆಲ್ಲ ಅವರ ಮನಸ್ಸಿಗೆ ಭರವಸೆ ಬರುತ್ತಿತ್ತು. ಅವರು ಬೇಗನೆ ಗುಣಮುಖರಾಗುತ್ತಾರೆ ಎಂದು ನಂಬುತ್ತಿದ್ದರು. ಅದು ಅನುಭವಕ್ಕೆ ಬರುತ್ತಿತ್ತು ಕೂಡ. ಜ್ವರ ಕಡಿಮೆಯಾಗಿದ್ದರೂ ಮನಸ್ಸಿನೊಳಗಡೆ ಯಾವುದೋ ಭಯ ಉಳಿದಿತ್ತು. ಆಗ ಅವರು ನಿಶ್ಚಯ ಮಾಡುತ್ತಾರೆ, ಎಲ್ಲವನ್ನು ಬಾಬಾರವರು ನೋಡಿಕೊಳ್ಳುತ್ತಾರೆ ಎಂದು ಬಾಬಾರವರಿಗೆ ಶರಣಾಗುತ್ತಾರೆ. ಆ ಸಮಯದಲ್ಲಿ ಒಂದು ಆಲೋಚನೆ ಅವರಿಗೆ ಬರುತ್ತದೆ. ಈ ಜ್ವರದ ಮೂಲವೇನು ಎಂದು ತಿಳಿದುಕೊಳ್ಳಲು ಮತ್ತೆ ಪರೀಕ್ಷೆ ಮಾಡಿಸಿದಾಗ ಮೂತ್ರದ ಸೋಂಕು ಬಂದಿದೆ ಎಂಬುದು ತಿಳಿಯುತ್ತದೆ. ಔಷಧಿಗಳು ಆರಂಭವಾದರೂ ಸೋಂಕು ಕಡಿಮೆಯಾಗಲಿಲ್ಲ. ಪರಿಸ್ಥಿತಿ ಗಂಭೀರವಾಗುತ್ತಿದ್ದಂತೆ ಇಂಟ್ರಾವೇನಿಯಸ್ ಇಂಜೆಕ್ಷನ್ ನೀಡಲು ಸಲಹೆ ನೀಡುತ್ತಾರೆ. ಅಲ್ಲಿ ಅವರಿಗೆ saibaba ರವರು ನೀಡಿದ ಪಾಠ ಅರಿವಾಗುತ್ತದೆ. ಶ್ರದ್ಧಾ ಮತ್ತು ಸಬೂರಿ, ಭಕ್ತಿ ಮತ್ತು ಸಹನೆ ಅವರ ಮನಸ್ಸಿನೊಳಗಡೆ ಮನೋಬಲ ಹೆಚ್ಚಿಸುತ್ತಿತ್ತು. ಅದು ಸಾಯಿಯೇ ನೀಡಿದ ಒಂದು ಶಕ್ತಿ ಎಂದು ಅವರು ಹೇಳಿದ್ದಾರೆ. ಏಳು ದಿನಗಳು ಅವರು ಪ್ರತಿದಿನ ಆಸ್ಪತ್ರೆಗೆ ಹೋಗುತ್ತಿದ್ದರು. ಆದರೆ ಪ್ರತಿದಿನವೂ ಅವರಿಗೆ ಒಂದು ಭಾವನೆ ಸ್ಪಷ್ಟವಾಗುತ್ತಿತ್ತು. ಅವರಿಗೆ ಅವರು ಒಬ್ಬಳೇ ಅಲ್ಲ, ಅವರ ಜೊತೆ ಸಾಯಿ ಯಾವಾಗಲೂ ಇದ್ದಾರೆ ಎಂಬುದು ಅವರ ಮನಸ್ಸಿಗೆ ಆಂತರಿಕವಾಗಿ ಅನ್ನಿಸುತ್ತಿರುತ್ತದೆ. ಮೂತ್ರದ ಸೋಂಕು ತುಂಬಾ ತೀವ್ರವಾಗಿದ್ದರೂ ಮೇರೆ ಸಾಯಿ ಕಾ ಚಮತ್ಕಾರ್, ಸಾಯಿಯ ಅದ್ಭುತ ಸಂಭವಿಸುತ್ತದೆ. ನಿಧಾನವಾಗಿ ಅವರ ಆರೋಗ್ಯ ಸುಧಾರಿಸತೊಡಗುತ್ತದೆ. ಆ ದಿನದಿಂದ ಅವರಿಗೆ ಒಂದು ವಿಶ್ವಾಸ ಮೂಡುತ್ತದೆ. ಶ್ರೀ ಸಾಯಿ ಸಚ್ಚರಿತ್ರೆಯನ್ನು ನಿಷ್ಠೆಯಿಂದ ಶ್ರದ್ಧೆಯಿಂದ ಓದಿದರೆ ನಿಮ್ಮ ಇಚ್ಛೆಗಳನ್ನು saibaba ಖಂಡಿತ ಪೂರೈಸುತ್ತಾರೆ. ಸಾಯಿಯ ಮೇಲೆ ನಂಬಿಕೆ ಇಡಿ, ಎಲ್ಲಾ ವಿಷಯಗಳಲ್ಲಿ ಅವರನ್ನು ನಂಬಿ ಶರಣಾಗಿರಿ. ಇದು ಅವರ ಜೀವನದಲ್ಲಿ ಆಗಿರುವ saibaba ರವರ ಜೊತೆಗಿನ ಸಾಯಿ ಸಚ್ಚರಿತ್ರೆಯ ಅನುಭವ. ಅವರು ತಮ್ಮ ವಾಗ್ದಾನವನ್ನು ಅಂದರೆ ತಮ್ಮ ಹರಕೆಯನ್ನು ಪೂರೈಸಿ ಶ್ರೀ ಸಾಯಿ ಸಚ್ಚರಿತೆ ಪಠಣ ಪೂರ್ಣಗೊಳಿಸುತ್ತಾರೆ.
ಅದ್ಭುತಗಳು ನಿಜವಾಗಿಯೂ ಸಂಭವಿಸುತ್ತವೆ, ನೀವು ಸಾಯಿಯ ಮೇಲೆ ಪೂರ್ಣ ನಂಬಿಕೆ ಇಟ್ಟುಕೊಂಡರೆ ಮಾತ್ರ. ಇದು ಸಾಯಿ ಭಕ್ತೆಯ ಜೀವನದಲ್ಲಿ ನಿಜವಾದ ಅನುಭವ ಶಿರಡಿ ಸಾಯಿಬಾಬಾ ಅವರೊಂದಿಗೆ. ಅವರು ಸಂಪೂರ್ಣವಾಗಿ ಸಾಯಿಗೆ ಶರಣಾದಾಗ ಅವರು ಅವರ ಆರೋಗ್ಯ, ಭಯ ಮತ್ತು ಭಕ್ತಿಯನ್ನೆಲ್ಲ ಕಾಪಾಡಿದರು. ಶ್ರೀ ಸಾಯಿ ಸಚ್ಚರಿತ್ರೆಯನ್ನು ಪೂರ್ಣ ಭಕ್ತಿಯಿಂದ ಓದಿದಾಗ ಅವರ ಜೀವನವೇ ಬದಲಾಯಿತು. ಆಗ ಅವರಿಗೆ ಒಂದು ಸತ್ಯ ಗೊತ್ತಾಗುತ್ತದೆ. ಶ್ರದ್ಧಾ ಮತ್ತು ಸಬೂರಿ ಇವೇ ಎಲ್ಲ ಅದ್ಭುತಗಳ ಮೂಲ. ಅದ್ಭುತಗಳು ನಿಜವಾಗಿಯೂ ಸಂಭವಿಸುತ್ತವೆ. ನೀವು ಸಾಯಿಯ ಮೇಲೆ ಪೂರ್ಣ ನಂಬಿಕೆ ಇಟ್ಟರೆ ಇದು ಖಂಡಿತವಾಗಿಯೂ ಸಾಧ್ಯವಾಗುತ್ತದೆ. ಹಾಗಾಗಿ ಸದಾ ಜೈ sairam ಎಂದು ಜಪ ಮಾಡುತ್ತೀರಿ. saibaba ಯಾವಾಗಲೂ ನಮ್ಮ ಹಾಗೂ ನಿಮ್ಮ ಜೊತೆ ಇದ್ದೇ ಇರುತ್ತಾರೆ. ನಂಬಿಕೆಯಿಂದ ಬದುಕಿ, ಅವರ ಕೃಪೆಯನ್ನು ಅನುಭವಿಸಿ. ಜೈ sairam.